ನಮಸ್ಕಾರ ಸ್ನೇಹಿತರೆ, ನನ್ನ ಎಲ್ಲ ಪ್ರೀತಿಯ ಕುರಿ ಸಾಕಾಣಿಕೆದಾರರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಮೊನ್ನೆ ದಿನ ವಿಡಿಯೋ ಮಾಡಿದಾಗ ಕೆಲವರು ಕುರಿ ಸಾಕಾಣಿಕೆ ಬಗ್ಗೆ ತಿಳಿಸಿದ್ರಿ, ಕುರಿ ಸಾಕಾಣಿಕೆ ಬಗ್ಗೆ, ಆಹಾರ ಬಗ್ಗೆ, ಆಹಾರ ಕ್ರಮ ಹೇಗೆ, ಅದರ ದಿನಚರಿ ಬಗ್ಗೆ ತಿಳಿಸ್ರಿ ಅಂತೇಳಿ ಕೆಲವರು ಕಮೆಂಟ್ ಮಾಡಿದರು. ಅದಕ್ಕೆ ಈ ವಿಡಿಯೋ. ಕುರಿ ಸಾಕಾಣಿಕೆಯಲ್ಲಿ ದಿನಚರಿ ಹೇಗಿರುತ್ತಪ್ಪ ಅಂತಂದ್ರೆ, ಸಿಸ್ಟಮೆಟಿಕ್ಕಾಗಿ ಪರ್ಫೆಕ್ಟಾಗಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಆದಾಯವನ್ನು ಪಡ್ಕೊಳ್ಳೋಕೆ ಏನೇನು ನಾವು ಕ್ರಮಗಳನ್ನ ವಹಿಸ್ಬೇಕು ಅನ್ನೋದು ಅದು ಭಾಳ ಮುಖ್ಯ ಇರುತ್ತೆ. ಮೊದಲು ಕುರಿ ಸಾಕಾಣಿಕೆದಾರರು ಏನು ಮಾಡ್ಬೇಕಪ್ಪ ಅಂತಂದ್ರೆ, ಫಸ್ಟ್ ಡೇ ಒನ್ನಿಂದ ಶುರು ಮಾಡ್ಬೇಕಂದ್ರೆ ಮೊದಲು ದಿನಚರಿ ಸ್ಟಾರ್ಟ್ ಮಾಡ್ಬೇಕಾಗತ್ತೆ. ದಿನಚರಿ ಸ್ಟಾರ್ಟ್ ಮಾಡ್ಬೇಕಂದ್ರೆ ಹೆಂಗಪ್ಪ, ಬೆಳಗ್ಗೆ 7 ಗಂಟೆಗೆ ನೀವು ಎದ್ದು ಅದಕ್ಕೆ ಫೀಡಿಂಗ್ ಸ್ಟಾರ್ಟ್ ಮಾಡ್ಬೇಕು. ಬೆಳಗ್ಗೆ ಎದ್ದು ಗಂಟೆಗೆ ಎದ್ದು ಅದ್ರ ಕಾಲಲ್ಲಿ ಹಿಕ್ಕಿ ಇರ್ತೈತಿ, ಅದನ್ನೆಲ್ಲ ಸ್ವಚ್ಛ ಮಾಡಿ, ಮರಿಗಳ ಫೀಡ್ ಟ್ರೇಗಳನ್ನೆಲ್ಲ ಸ್ವಚ್ಛ ಮಾಡಿ, ನೀರು ತುಂಬ್ಕೊಂಡ ಟಬ್ಗಳನ್ನೆಲ್ಲ ಸ್ವಚ್ಛ ಮಾಡಿ. ಯಾಕಂದ್ರೆ ಕೆಲವರು ಸ್ವಚ್ಛ ಮಾಡ್ದನ ಫೀಡ್ ಹಾಕೋದಾಗಲಿ ಹೊಟ್ಟಾಗೋದಾಗಲಿ ಒಟ್ಟು ದಯವಿಟ್ಟು ದಯವಿಟ್ಟು ಯಾರೂ ಮಾಡಬಾರ್ದು. ಫಸ್ಟ್ ಎದ್ದ ತಕ್ಷಣ ಅವ್ರ ಟ್ರೇಗಳನ್ನ ಅದ್ರ ಕಾಲಾಗಿಂದ ಎಲ್ಲ ಹುಡುಗಿ ಸ್ವಚ್ಛ ಮಾಡಿ, ಟ್ರೇಗಳನ್ನ ಸ್ವಚ್ಛ ಮಾಡಿ, ನೀರಿನ ಟಬ್ಗಳನ್ನ ಸ್ವಚ್ಛ ಮಾಡಿ ಎಲ್ಲ ಕ್ಲೀನ್ ಆದಮೇಲೆ ಫಸ್ಟಿಗೆ 6ರಿಂದ 7 ಗಂಟೆ ಸುಮಾರು ನಿಮ್ಮಲ್ಲೇ ಇರ್ತಕ್ಕಂಥ ತೊಗರಿ ಹೊಟ್ಟು ಹಾಕೋಬೇಕು. ಫಸ್ಟ್ ಎದ್ದ ತಕ್ಷಣ ತೊಗರಿ ಹೊಟ್ಟು ಹಾಕ್ಬೇಕು. ಅದಕ್ಕಿಂತ ಮುಂಚೆ ಕೆಲವರು ಈ ಟಾನಿಕ್ಗಳನ್ನ ಹಾಕೋತಿರ್ತಾರೆ. ಕೆಲವೊಬ್ರು ಟಾನಿಕ್ ಹಾಕೋದ್ರೆ ಹಾಕೋಬೋದು. ಟಾನಿಕ್ ಯಾವ ಥರಪ್ಪ ಅಂತಂದರೆ, ಈಗ ಪ್ರೋಟಾನ್ ಆಗಿರ್ಬೋದು, ಲ್ಯೂಟ್ ನಿಮ್ಮ ಆಗ್ಬೋದು, ಯಾವುದಾದ್ರೂ ನಿಮ್ಮಲ್ಲಿ ಟಾನಿಕ್ ಹಾಕೋಬೇಕಂದ್ರೆ ಫಸ್ಟ್ ಎದ್ದ ತಕ್ಷಣ ಕಾಲಾಗಿಂದು ಸ್ವಚ್ಛ ಮಾಡಿ ನೀರು ತುಂಬಿ ಟಾನಿಕ್ ಹಾಕೋಬೇಕು. ಟಾನಿಕ್ ಹಾಕೊಂಡ 7 ಗಂಟೆ, 6ರಿಂದ 7 ಗಂಟೆ ಸುಮಾರು ಒಮ್ಮೆ ತೊಗರಿ ಹೊಟ್ಟು ಹಾಕೋಬೇಕು. ಫಸ್ಟ್ ನಿಮ್ಮಲ್ಲಿ ಏನೋ ಹಸಿ ಮೇವು ಇರ್ತೈತಿ, ಶೇಂಗಾ ಹೊಟ್ಟು ಇರ್ತೈತಿ, ಫೀಡ್ ಇರ್ತೈತಿ, ಎಲ್ಲ ಥರ ಇರ್ತೈತಿ ಅಂದರೂ ಯಾವುದನ್ನು ಹಾಕಕ್ಕೆ ಹೋಗ್ಬಾರ್ದು. ಫಸ್ಟ್ ನೀವು ಹಾಕಬೇಕಾದ್ದು ತೊಗರಿ ಹೊಟ್ಟು. ಇದು 6ರಿಂದ 7 ಗಂಟೆಗೆ. ಅದಾದ ನಂತರ ನೀವು ಯಥೇಚ್ಛವಾಗಿ ಅದಕ್ಕೆ ಸಾಕಷ್ಟು ನೀರನ್ನು ಒದಗಿಸ್ಬೇಕತ್ತೆ. ನೀರಿನ ಟಬ್ನಾಗ ಸ್ವಚ್ಛ ಮಾಡಿ ನೀರು ತುಂಬಿಟ್ಟಿರ್ತೀರಿ. 8ರಿಂದ 9 ಗಂಟೆ ಸುಮಾರು, 9-10 ಗಂಟೆ ಅಂದರೂ ಏನು ಪರವಾಗಿಲ್ಲ, 9ರಿಂದ 10 ಗಂಟೆ ಒಂದು ಆಸ್ಪಾಸಿನಲ್ಲಿ ಫೀಡ್ ಹಾಕೋಬೇಕು. ಯಾವತ್ತಪ್ಪ ಅಂದ್ರೆ ನಿಮ್ಮಲ್ಲಿ ಇರ್ತಕ್ಕಂಥ ಫೀಡ್, ನಮ್ಮಲ್ಲಿ ಬೇಕಾದ್ರೆ ನಿಮಗೆ ಹೈಟೆಕ್ ಫೀಡ್ ಅಂತೇಳಿ ಸಿಗ್ತೈತಿ. ಫೀಡನ್ನು ನೀವು ಅದ್ರ ಜೊತೆ ಏನತ್ಲೆ ಗೊಂಜಾಳ, ಗೋಧಿ, ನಿಮ್ಮಲ್ಲಿ ನಾವು ಹಿಂದಿನ ವಿಡಿಯೋದಾಗ ಹೇಳ್ದಂಗೆ ನೀವು ಗೊಂಜಾಳ, ಗೋಧಿ ನಿಮ್ಮಲ್ಲಿ ಸ್ಥಳೀಯವಾಗಿ ಸಿಗ್ತಕ್ಕಂಥ ಕಡಿಮೆ ರೇಟಿಗೆ ಸಿಗ್ತಕ್ಕಂಥ ಫೀಡ್ಗಳನ್ನ ನಮ್ಮ ಫೀಡಿನ ಜೊತೆ ಮಿಕ್ಸ್ ಮಾಡಿ ನೀವೇನತ್ಲೆ 9ರಿಂದ 10 ಗಂಟೆ ಒಳಗೆ ಟೈಮ್ನೊಳಗೆ ಕೊಡಬೇಕು. ಅದಾದ ನಂತರ ನೀವು 9-10 ಗಂಟೆಗೆ ಫೀಡ್ ಕೊಟ್ಟಿರಪ್ಪ ಅಂತಂದ್ರೆ ಕಂಪಲ್ಸರಿ ಏನತ್ಲ ನೀರು ತುಂಬಿ ಅದಕ್ಕೆ ಫೀಡ್ಗಳನ್ನ ತಿಂದ ನಂತರ ಮರಿಗಳಿಗೆ ಅವಕ್ಕೆ ರೆಸ್ಟ್ ಬಿಡ್ಬೇಕು. ರೆಸ್ಟ್ ಅಂದ್ರೆ ಹೆಂಗಪ್ಪ ಅಂತಂದ್ರೆ, 9-10 ಗಂಟೆಗೆ ನೀವು ಫೀಡ್ ಹಾಕಿಬಿಟ್ರಿ ಅಂದ್ರೆ ಆ ಒಂದು ಮಧ್ಯಾಹ್ನ 1-2ರ ಮಟ್ಟ ನೀವು ಅದಕ್ಕೆ ಏನೂ ಹಾಕಕ್ಕೆ ಹೋಗ್ಬಾರ್ದು. ಕೆಲವೊಬ್ರು ಮೇವು ಐತಿ ಅಂತೇಳಿ ಸಿಕ್ಕಂಗೆ ಮೇವು ತರೋದು, ಅದಕ್ಕೆ ಸಿಕ್ಕಂಗೆ ಕೊರಿದು, ಸಿಕ್ಕಂಗೆ ಒಗೆದು, ಹೆಂಗೆ ಬೇಕಾ ಬೇಕಾ ಬಿಟ್ಟು ಎಲ್ಲ ಥರ ಮಾಡ್ತಾರೆ. ದಯವಿಟ್ಟು ಯಾರು ಏನತ್ಲೆ ಪದೇ ಪದೇ ಮೇವು ಹಾಕೋದಾಗಲಿ, ಪದೇ ಪದೇ ಹೊಟ್ಟೆ ಹಾಕೋದಾಗಲಿ ಮರಿಗಳು ಒಟ್ಟ ಮಾಡಕ್ಕೆ ಹೋಗ್ಬಾರ್ದು.
9-10 ಗಂಟೆಗೆ ನೀವು ಫೀಡ್ ಹಾಕೊಂಡ್ರಿಪ್ಪ ಅಂತಂದ್ರೆ ಮಧ್ಯಾಹ್ನ 1 ಗಂಟೆವರೆಗೂ ಅವಕ್ಕೆ ಏನೂ ಹಾಕಕ್ಕೆ ಹೋಗ್ಬಾರ್ದು. 2-3 ತಾಸು ಫುಲ್ ಅವ್ರನ್ನ ಅವತ್ರನ್ನ ಬಿಟ್ಟು ಬಿಡ್ಬೇಕು ಅವತ್ರ ಪಾಡಿಗೆ. ಅವು ಕರೆಕ್ಟಾಗಿ ಅವು ಫೀಡ್ ತಿಂದಿದ್ದನ್ನು ಡೈಜೆಷನ್ ಮಾಡಿಕೊಂಡು ಅದು ಅದಕ್ಕೆ ಮರಿಗಳಿಗೆ ತನ್ನ ಶರೀರದಾಗ ಕರೆಕ್ಟಾಗಿ ಅದು ಫೀಡ್ ಯುಟಿಲೈಸ್ ಆಗಿ ಅದು ರೆಸ್ಟ್ ಮಾಡೋಕೆ ಮಕ್ಕೋಬೇಕದ. ಮರಿ ಮಲ್ಕೊಂತಪ್ಪ ಅಂತಂದ್ರೆ ಕರೆಕ್ಟಾಗಿ ಡೈಜೆಷನ್ ಆಗಿ ಎಲ್ಲ ಥರ ಸಲೀಸಾಗಿ ಬಿಡುತ್ತೆ. ಅದಕ್ಕೆ ಮಕ್ಕೋತಪ್ಪ ಅಂತಂದ್ರೆ ಮರಿ ಮೇ ಹಸ್ತೈತಿ. ಜಾಸ್ತಿ ಮರಿ ಮಕ್ಕೊಳಕ್ಕೆ ಟೈಮ್ ಕೊಡ್ಬೇಕು. ಅದಾದ ನಂತರ 1 ಗಂಟೆಗೆ ಸುಮಾರು ಏನಂತ ನಿಮಗೆ ಸ್ಥಳೀಯವಾಗಿ ಸಿಗ್ತಕ್ಕಂಥ ಏನಾರ ಅನುಕೂಲಿಸ್ತಿದ್ರೆ ಹಸಿ ಮೇವು ಹಾಕೋರಿ ಒಂದು. ಇಲ್ಲ ಹಸಿ ಮೇವು ಹಾಕೋಲಿಲ್ಲಪ್ಪ, ಹಸಿ ಮೇವು ಹಾಕೋಕ್ಕಾಗಲಿಕ್ಕಂದ್ರೆ ಏನಂತಲೇ ನಿಮ್ಮಲ್ಲಿ ಸಿಗ್ತಕ್ಕಂಥ ಶೇಂಗಾ ಹೊಟ್ಟಾಗಿರ್ಬೋದು, ಬೇಡ ಸೈಲೇಜ್ ಬೇರೆ ಹಾಕ್ತಾರೆ ಕೆಲವೊಬ್ರು. ಮೇವು ಹಸಿ ಮೇವು ಇಲ್ದವ್ರು ಸೈಲೇಜ್ ಹಾಕೋತಾರೆ. ಸೈಲೇಜ್ ಹಾಕೋಬೋದು, ಏನು ತೊಂದರೆ ಇಲ್ಲ. ಇಲ್ಲಪ್ಪ ಅಂದ್ರೆ ಮಧ್ಯಾಹ್ನ ಒಂದು ಹೊತ್ತು ಮಾತ್ರ ಹಸಿ ಮೇವು ಹಾಕೋಬೇಕು. ಹಸಿ ಮೇವು ಜಾಸ್ತಿ ಹಾಕಕ್ಕೆ ಹೋಗ್ಬಾರ್ದು. ಮತ್ತು ನೀವು ಪದೇ ಪದೇ ಹಸಿ ಮೇವು ಹಾಕಿರಪ್ಪ ಅಂತಂದ್ರೆ ಮೇ ಹಚ್ಚಂಗಿಲ್ಲ, ಮರಿಗಳು ಮೇ ಹಚ್ಚಂಗಿಲ್ಲ, ಬಾಡಿ ಗ್ರೋತ್ ಆಗಂಗಿಲ್ಲ, ಮಾಂಸ ಅಭಿವೃದ್ಧಿ ಆಗಂಗಿಲ್ಲ. ಅದಕ್ಕೆ ಏನಂತಲೇ ಒಣ ಮೇವು ಹೊಟ್ಟು ಆಮೇಲೆ ಫೀಡ್ ಇದನ್ನು ಜಾಸ್ತಿ ಕೊಡ್ಬೇಕು. ಮರಿಗಳು ನೀರು ಜಾಸ್ತಿ ಕುಡಿತಾವೆ. ಹಿಂಗಾಗಿ ಏನಂತಲೇ ಮರಿಗಳು ನೀರು ಜಾಸ್ತಿ ಕುಡಿಯೋದ್ರಿಂದ ಜಾಸ್ತಿ ಬಾಡಿ ಗ್ರೋತ್ ಆಕತಿ, ದೇಹ ಬೆಳವಣಿಗೆ ಆಕತಿ, ತೂಕ ಬರ್ತಾವು, ಮಾಂಸ ಅಭಿವೃದ್ಧಿ ಆಕತಿ. ಸೊ ಹೀಗಾಗಿ 1 ಗಂಟೆ 2 ಗಂಟೆ ಸುಮಾರು ಏನಂತಲೇ 1ರಿಂದ 2 ಗಂಟೆ ಮಟ್ಟ ಏನಂತಲೇ ನೀವು ಹಸಿಮೇವು ಹಾಕೋರಿ. ಅದಾದ ನಂತರ ಹಸಿಮೇವು ಹಾಕಿದ ನಂತರ 5 ಗಂಟೆವರೆಗೂ ನೀವು ಅಲ್ಲಿ ಎಲ್ಲಿ ಏನೂ ಅದಕ್ಕೇನು ಹಾಕಕ್ಕೆ ಹೋಗ್ಬಾರ್ದು. 5 ಗಂಟೆವರೆಗೂ ನೀವು ಹಾಕಬಾರ್ದು. 5 ಗಂಟೆ ಸುಮಾರು ಒಂದು ಸಲ ಮತ್ತೆ ನಿಮ್ಮಲ್ಲಿ ಇರ್ತಕ್ಕಂಥ ಹೊಟ್ಟು ಹಾಕೋಬೇಕು. ಹೊಟ್ಟು ಅಂದ್ರೆ ಯಾವ ಥರಪ್ಪ ಅಂತಂದ್ರೆ ಈಗ ನೀವು ಮುಂಜಾನೆ ಏನತ್ಲೆ ಎದ್ದ ತಕ್ಷಣ ತೊಗರಿ ಹೊಟ್ಟು ಹಾಕಿರ್ತೀರಿ. ಈಗ ಏನು ಮಾಡೋದು, ಸಾಯಂಕಾಲ ನೀವು ಶೇಂಗಾ ಹೊಟ್ಟು ಹಾಕೋದು, ಸೈಲೇಜ್ ಹಾಕೋದು. ಸೈಲೇಜ್ ಹಾಕೊಂಡ್ರೆ ಸೈಲೇಜ್ ಹಾಕೋರಿ, ಇಲ್ಲಾಂದ್ರೆ ಶೇಂಗಾ ಹೊಟ್ಟಿದ್ರೆ ಹೊಟ್ಟು ಒಂದು ಚೇಂಜ್ ಮಾಡ್ಕೊಂಡು ಅಂದ್ರೆ ಮರಿಗಳಿಗೂ ಬಾಯಿ ಬದಲಾಗಬೇಕು. ಬಾಯಿ ಬದಲಾಗೋದ್ರಿಂದ ಏನತ್ಲೆ ಮರಿ ನಿಮ್ಗೆ ಏನತ್ಲೆ ಎಲ್ಲ ಕರೆಕ್ಟಾಗಿ ತಿಂತಾವು, ಸ್ವಚ್ಛಂಗೆ ತಿಂತಾವು. ಆ ಶರೀರಕ್ಕೆ ಏನತ್ಲೆ ಸಮತೋಲನ ಆಹಾರ ಕೊಟ್ಟಂಗೆ ಆಕೈತೆ. ಆಲ್ರೆಡಿ ಫೀಡ್ನಾಗ ಸಮತೋಲನ ಆಹಾರ ಆಮೇಲೆ ಅದ್ರ ಮೇವಿನ ರೂಪದಾಗ ಸ್ವಲ್ಪ ಸಮತೋಲನ ಆಹಾರ ಕೊಟ್ಟಂಗೆ ಆಕೈತೆ. ಅದಾದ ನಂತರ ಏನತ್ಲೆ ನೀವು ಸಾಯಂಕಾಲ 5ರಿಂದ 6 ಗಂಟೆವರೆಗೆ ಒಂಥರ ಹೊಟ್ಟು ಹಾಕೊಂಡ್ರಪ್ಪ ಅಂತಂದ್ರೆ ಮತ್ತು ಅದಕ್ಕೆ ಏನತ್ಲೆ ಕಾಲಾಗಿಂದ ಏನಂತ ನೀವು ಅನುಕೂಲತೆ ಯಾವ ದಿವ್ಸಕ್ಕೆ ಯಾವ ಟೈಮ್ ಸ್ವಚ್ಛ ಮಾಡೋರು ಯಾವ ಟೈಮ್ ಸ್ವಚ್ಛ ಮಾಡ್ಕೋರಿ. ಇಲ್ಲಪ್ಪ ಒಂದೇ ಸ್ವಚ್ಛ ಪರವಾಗಿಲ್ಲ, ಒಂದು ಸಲ ಇದ್ರೆ ಸಾಕು. 5 ಗಂಟೆ 6 ಗಂಟೆ ಸುಮಾರು ಒಮ್ಮೆ ಹೊಟ್ಟೆ ಇಟ್ರಿ ಅಂದ್ರೆ ಮತ್ತು ನೀವು 8-9 ಮಟ್ಟ ಏನೂ ಕೊಡಕ್ಕೆ ಹೋಗ್ಬಾರ್ದು. ಅದಕ್ಕೆ 8-9 ಮಟ್ಟ ಏನೂ ಕೊಡಕ್ಕೆ ಹೋಗ್ಬಾರ್ದು. ಲಾಸ್ಟಿಗೆ ನೀವು ಉಂಡು ಮಲ್ಕೊಳ್ಳುವಾಗ ಕೊನೆಗೆ ಫೀಡ್ ಕೊಡಬೇಕು. ಕೆಲವೊಬ್ಬರದಲ್ಲಿ ತಪ್ಪು ಕಲ್ಪನೆ ಏನೈತಿ, ಬೆಳಿಗ್ಗೆ ಸಾಯಂಕಾಲ 5 ಗಂಟೆಕನ 6 ಗಂಟೆಕನ ಏನತ್ಲ ಫೀಡ್ ಸುರಿ ಬಿಡ್ತಾರೆ. 5-6 ಗಂಟೆಗೆ ಫೀಡ್ ಸುರೋದ್ರಿಂದ ಕೆಲಸ ಇಲ್ಲ, ಮರಿಗಳು ಗ್ರೋತ್ ಬರಂಗಿಲ್ಲ. ನೀವು ಯಾವುದೇ ಕಾರಣಕ್ಕೂ 5-6 ಗಂಟೆ ಸುಮಾರು ಕೊಡಕ್ಕೆ ಹೋಗ್ಬೇಡ್ರಿ, ಫೀಡ್ ಕೊಡಕ್ಕೆ ಹೋಗ್ಬೇಡ್ರಿ. ಹೊಟ್ಟು ಕೊಡ್ರಿ, ನಿಮ್ಮಲ್ಲಿ ಸೈಲೇಜ್ ಇದ್ರೆ ಸೈಲೇಜ್ ಕೊಡ್ರಿ, ಹೊಟ್ಟುಗಳನ್ನ ಹಾಕೋರಿ, ಸೈಲೇಜ್ ಹಾಕೋರಿ, ಎಲ್ಲ ಥರ ಹಾಕೋರಿ. ಆದ್ರೆ ನೀವು ಫೀಡ್ ಕೊಡೋದಾದ್ರೆ ನೈಟ್ ಏನತ್ಲ ಎಲ್ಲ ಮುಗಿದಿಂದು ನೀವು ಫೀಡು ನೀರು ಕರೆಕ್ಟಾಗಿ ಎಲ್ಲ ಒದಗಿಸಿದ ನಂತರ ಏನತ್ಲ ನೈಟಾಗಿ ಕೊಡಾಕ್ಬೇಕು.
ನೈಟ್ ಒಂದು ನೀವು 9-10 ಗಂಟೆ ಸುಮಾರು ನೀವು ಫೀಡ್ ಕೊಟ್ಬಿಟ್ರಪ್ಪ ಅಂದ್ರೆ ಫುಲ್ ನೈಟ್ ಎಲ್ಲ ಅದೇನಂತಲೇ ಅದು ಮೆಲುಕು ಹಾಕ್ತಿರ್ತಾರೆ. ಮೆಲುಕು ಹಾಕಿ ಕರೆಕ್ಟ್ ಅದಕ್ಕೆ ಡೈಜೆಷನ್ ಆಗಿ ನಾವು ಕೊಟ್ಟಂಥ ಆಹಾರ ಅದಕ್ಕೆ ಕರೆಕ್ಟಾಗಿ ಯುಟಿಲೈಸ್ ಮಾಡಿಕೊಂಡು ತನ್ನ ಬಾಡಿ ಗ್ರೋತಿಗೆ ಏನು ಬೇಕು, ತನ್ನ ಬೆಳವಣಿಗೆ ಏನು ಬೇಕು, ಮಾಂಸ ಅಭಿವೃದ್ಧಿ ಆಗಕ್ಕೆ ಏನು ಥರ ಯಾವ ಥರ ಬೇಕು ಎಲ್ಲ ತನ್ನ ಎದುರಾಗಿ ಒದಗಿಸ್ಕೊಂಡು ಒಂದು ಹಂತಕ್ಕೆ ಬೆಳವಣಿಗೆ ಆಗೈತಿ. ಮರಿಗಳು ಯಾವುದನ್ನ ಮಾಡಲಿ ನೀವು ಶೆಡ್ಯೂಲ್ ಹೆಂಗೆ ಒಂದು ಶೆಡ್ಯೂಲಾಗಿ ಟೈಪ್ ಮಾಡ್ಕೋಬೇಕು. ಒಂದು ಟೈಮ್ ಟೇಬಲ್ ನಿಮ್ಮದು. ಟೈಮ್ ಟೇಬಲ್ ಇಲ್ಲದೆ ನೀವು ಮರಿ ಮೇಯ್ಸ್ತನು, ನಾ ಏನೋ ಒಂದು ಹಾಕ್ತನು, ಏನೋ ಮಾಡ್ತನೋ, ಹಸಿಮೇವು ಹಾಕ್ತನು, ನೀರು ಸಿಕ್ಕ ಯಾವಾಗ ನೀರು ಕುಡಿಸ್ತೀನಿ, ಯಾವಾಗ ಮೇವು ಹಾಕ್ತನು ಅಂದ್ರೆ ಕೆಲಸ ಇಲ್ಲ. ನಮ್ಮಲ್ಲಿ ರೈತರಲ್ಲಿ ಒಂದು ತಪ್ಪು ಕಲ್ಪನೆ ಆಯ್ತು. ಏನೈತಪ್ಪ ಅಂತಂದ್ರೆ ಮರಿ ಹೆಂಗೆ ಮೇಯಿಸ್ತಾರಂದ್ರೆ ಮುಂಜಾನೆನೂ ತೊಗರಿ ಹೊಟ್ಟು ಹಾಕೋದು ಗೊತ್ತಾರಲ್ಲ, ಆಮೇಲೆ ಯಾವಾಗೋ ತೊಗರಿ ಹೊಟ್ಟು ಹಾಕೋದು, ಆಮೇಲೆ ನಾವು ಮನ್ಯಾಗ ಏನು ಹೇಳ್ಬಿಟ್ಟಿರ್ತು, ಸ್ವಲ್ಪ ಎಲ್ಲಾರು ಹೊರಗಡೆ ಮೇವು ಹಾಕ್ರಿ ಅಂತ ಹೇಳ್ಬಿಟ್ಟಿರ್ತು. ಅವ್ರ ಮನ್ಯಾಗ ಏನು ಬಲ್ಲಂಗೆ ಒಗಿತಾರೆ ಅವ್ರ ಮೇವು. ಮೇವು ಐತೆ ಹೊಲ್ದಾಗಿನ ತೊಗೊಂಡು ಬರೋದು, ಸರಿಯಾಗಿ ಕೊರ್ದು ಕೊರೆದು ಕಿಸಿನ ಏನತ್ತಲೆ ತಾಸ್ಕೊಮ್ಮೆ 2 ತಾಸ್ಕೊಮ್ಮೆ ಹೋಗುದ. ಬಟ್ ಹಿಡಿ ಮುಟ್ಟಿಗೆ ಹಿಡಿ ಮುಟ್ಟಿಗೆ ಹಾಕ್ಬೇಕು. ನಮ್ಮ ಹಿರಿಯರ್ದು ಒಂದು ಇದೈತಿ, ಹಿಡಿ ಮುಟ್ಟಿಗೆ ಹಿಡಿ ಹಿಡಿ ಮುಟ್ಟಿಗೆ ಹಿಡಿ ಮುಟ್ಟಿಗೆ ಹಾಕೋದ್ರಿಂದ ಪದೇ ಪದೇ ಮೇವು ಹಾಕೋದ್ರಿಂದ ಮರಿ ಮೇವು ಮೇ ಹಚ್ಚಂಗಿಲ್ಲ, ಬಾಡಿ ಗ್ರೋತ್ ಆಗಂಗಿಲ್ಲ. ಅದಕ್ಕೆ ಕರೆಕ್ಟಾಗಿ ಡೈಜೆಷನ್ ಮಾಡಿಕೊಂಡು ಅದಕ್ಕೆ ಶರೀರಕ್ಕೆ ಮೇವು ಕರೆಕ್ಟಾಗಿ ನಾವು ಕೊಟ್ಟಂಥ ಆಹಾರ ಯುಟಿಲೈಸ್ ಆಗ್ಬೇಕಂದ್ರೆ ಅದಕ್ಕೆ ಟೈಮ್ ಕೊಡ್ಬೇಕು. ಮರಿ ಕಂಪಲ್ಸರಿ ಮೇವು ತಿಂದು ಅಥವಾ ಫೀಡ್ ತಿಂದು ನೀರು ಕುಡಿದು ಮೆಲುಕು ಹಚ್ಚಿದ್ರೆ ಮಾತ್ರ ಮೇಯಿಸ್ತಾವೆ. ಇಲ್ಲ ನಾವು ಹೆಂಗೋ ಹೆಂಗೋ ಮಾಡ್ತೀವಿ, ಯಾವಾಗ ಯಾವಾಗೋ ಮೇವು ಒಗಿತೀವಿ, ಬಲ್ಲಂಗ ಮೇವು ಒಗಿತೀವಿ, ಬಲ್ಲಂಗ ಮೇಯಿಸ್ತೀವಿ ಅಂದ್ರೆ ಒಟ್ಟು ದಯಮಾಡಿ ಆ ಥರ ಯಾರೂ ತಪ್ಪು ಮಾಡೋಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಯಾವುದನ್ನು ಮರಿ ಮೇಯಿಸ್ಬೇಕಂದ್ರೂ ಒಂದು ಸಿಸ್ಟಮೆಟಿಕ್ಕಾಗಿ ಒಂದು ಪರ್ಫೆಕ್ಟಾಗಿ ಒಂದು ಟೈಮ್ ಟೇಬಲ್ ಪ್ರಕಾರ ಮಾಡ್ಬೇಕು. ಯಾಕಂದ್ರೆ ನಾವು ಇತ್ತೀಚಿನ ದಿನಮಾನ ನೋಡಾಕತ್ತೀವಿ, 2016ರೊಳಗೆ 4 ಕುರಿ ಸಾಕಾಣಿಕೆ ಫೀಲ್ಡಿಗಿಳಿದಾಗ ಮರಿಗಳ ರೇಟ್ ಏನಿತ್ತಣ್ಣ ನಿಮಗೆ ಗೊತ್ತಿರುತ್ತೆ. 4,500, 6, 4,500, 5,000 ರೂಪಾಯಿ ಕೊಟ್ಟರೆ ಕಮ್ಮನ್ ಮರಿನ ಸಿಗೋರಿ. ಈಗ ಅದ ಮರಿ 7,000 7,500 ಕೊಡ್ಬೇಕು. ಈಗ ಯಾಕೆ ಹಿಂಗೆ ಆಗ್ತೈತಿ? ಕುರಿ ಸಾಕಾಣಿಕೆದವ್ರು ಹೆಚ್ಚಾಗ್ಯಾರ, ಎಲ್ಲರೂ ಕುರಿ ಸಾಕಾಣಿಕೆ ಫೀಲ್ಡಿಗೆ ಇಳಿದ್ಬಿಟ್ಟಾರ. ತಪ್ಪಂತಲ್ಲ, ಯಾಕೆಂದರೆ ಮಾಂಸದ ಈಗ ಅಲ್ಲೇ ಮೊನ್ನೆ ನಾವು ಪ್ರತಿದಿನ ಇದು ಕಡಿಮೆ ಆಗ್ತಕ್ಕಂಥ ಇಲ್ಲ, ಇದು ಅಳಿದು ಹೋಗೋದಕ್ಕ ಅಂತದಲ್ಲ. ಪ್ರತಿದಿನ ಏನಂತಲೇ ಮಾಂಸ ಹೆಚ್ಚಬೇಕಾ. ಮಾಂಸ ಎಷ್ಟೇ ನೀವು ಸಂಪಾದನೆ ಮಾಡಿದ್ರು, ಎಷ್ಟೇ ಕುರಿ ಸಾಕಾಣಿಕೆ ಮಾಡಿದ್ರು ಇದು ಮುಗಿದು ಹೋಗೋದು ಅಂತದಲ್ಲ. ಪ್ರತಿ ದಿನಕ್ಕೆ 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 ದಿನ ಏನಂತಲೇ ಹೆಚ್ಚಾಗಕ್ಕೆ ಇನ್ನೂ ಹೆಚ್ಚು ಬೇಕಾ, ಕಡಿಮೆ ಅಂತೂ ಬೇಕಾಗಿಲ್ಲ. ಮಟನ್ ಏನಂತಲೇ ಮಟನ್ ಪರ್ಪಸ್ ಹೆಚ್ಚು ಬೇಕು, ಕಡಿಮೆ ಅಂತೂ ಆಗಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ನೀವು ಯಾವುದನ್ನು ಮಾಡಿರಿ, ಖರ್ಚು ಆದಷ್ಟು ಕಡಿಮೆ ಮಾಡೋಕೆ ಪ್ರಯತ್ನ ಮಾಡಿರಿ. ಖರ್ಚು ಕಡಿಮೆ ಮಾಡಿರಿ, ಹೆಚ್ಚು ಉಳಿತಾಯ ಹೆಚ್ಚಾಗಬೇಕು. ತಪ್ಪು ನಮ್ಮಲ್ಲಿ ನಮ್ಮ ಫಾರ್ಮ್ ಕೆಲವೊಬ್ರು ಫಾರ್ಮ್ ನಾವು ನೋಡಿ ನಾನು ಯಾವ ಥರ ಆಯ್ತಪ್ಪ ಅಂತಂದ್ರೆ ಹೆಂಗೆ ಮಾಡ್ತಾರಂದ್ರೆ ರೀ, ನೀರು ತುಂಬಿಟ್ಟಿರ್ತಾರೆ ರೀ. ನೀರು ಮರಿಗೆ ನೀರು ತುಂಬಿಟ್ಟಿರ್ತಾರೋ ಅದು ಸಂಚನ ನೀರು ಕುಡ್ದಿರ್ತೈತೆ ರೀ. ನೀರು ಕುಡ್ದು ಏನಾಗ್ಬಿಟ್ಟಿರ್ತೈತಿ, ಪೀಡ್ ತಿಂದು ತಿಂದು ನೀರು ಕುಡಿದಾಗ ಅದು ಆಹಾರದ ಕಣಗಳು ನೀರಿನಾಗ ಬಿದ್ದಿರ್ತಾವೆ ರೀ. ಅದನ್ನು ದಿವಸ ದಿವಸ ಸ್ವಚ್ಛ ಮಾಡಕ್ಕೆ ಹೋಗಂಗಿಲ್ಲ ಕೆಲವೊಬ್ರು. ಆ ನೀರು ಕುಡ್ದು ಏನು ಆಹಾರದ ಕಣಗಳು ನೀರಿನಾಗ ಬಿದ್ದಿರ್ತಾವಲ್ಲಿ, ಅದು ಒಂದಿಷ್ಟು ದಿವ್ಸ, ಒಂದಿಷ್ಟು ತಾಸು ಆದ ನಂತರ ಸ್ಮೆಲ್ ಬರಾಕತ್ತೈತ್ರಿ ಅದು ನೀರು. ಆ ಸ್ಮೆಲ್ ಬರೋದ್ರಿಂದ ಮರಿಗಳು ನೀರು ಕುಡಿಯಂಗಿಲ್ಲ. ಅದನ್ನು ಯಾರೂ ಯೋಚನೆನೇ ಮಾಡಂಗಿಲ್ಲ. ಈ ನೀರು ಇನ್ನೂ ಅಲ್ಲಿ ಟಬ್ನಾಗ ನೀರು ಇದಾವ, ಇನ್ನೂ ಬಕೆಟ್ನಾಗ ನೀರು ಇದಾವ, ಇನ್ನೂ ಅದಾವ ಅದಾವ ಅಂತ ಹೇಳೇ ಬಿಡ್ತಾರೆ ವಿನಾ ಅದು ಸ್ಮೆಲ್ ಅದಾವು, ಅದು ನೀರು ಯಾಕೆ ಕುಡಿಯವಲ್ದು, ಮರಿ ನೀರು ಕುಡಿಯಾಕತ್ತಾವ ಇಲ್ಲೋ ಯಾರೂ ಯೋಚನೆ ಮಾಡಕ್ಕೆ ಹೋಗಲ್ಲ. ಅದಕ್ಕೆ ದಯಮಾಡಿ ಹೇಳ್ತನು, ನೀರಿನ ಬಕೆಟ್ಗಳಾಗಲಿ ಟಬ್ಗಳಾಗಲಿ ನೀವೇನು ಇಟ್ಟಿರ್ತಿರಲ್ಲ ಅವ್ನು ಪದೇ ಪದೇ ಸ್ವಚ್ಛ ಮಾಡಿಕೊಂಡು ಅದ್ರಾಗ ನೀರು ಆಹಾರದ ಕಣಗಳು ಬಿದ್ದಿದ್ವು ಅಂದ್ರೆ ಸ್ಮೆಲ್ ಬರ್ತಿರ್ತೈತಿ, ಅವ್ನು ನೀರು ಕುಡಿಯಂಗಿಲ್ಲ. ಅದನ್ನು ಸ್ವಲ್ಪ ಅದ್ರಾಗ ಇತ್ತಿತ್ತಲಾಗಿ ಈಗ ಬ್ಯಾಸ್ಗೆ ಕಾಲದಲ್ಲಿ ಮಾತ್ರ ನೀವು ಏನೈತಿಲ್ಲ ಅದ್ರ ಬಗ್ಗೆ ಎಕ್ಸ್ಟ್ರಾ ಕೇರ್ ತೊಗೋಬೇಕಾಗತ್ತೆ. ದಯಮಾಡಿ ಹೇಳ್ತೀನಿ, ನೀರಿನ ಭಾಳ ಕೇರ್ ತೊಗೊರಿ. ಯಾಕಂದ್ರೆ ನಾವು ನಮ್ಮ ಫೀಡ್ ಕೊಟ್ಟಾಗ ಹೇಳ್ತೀವಿ, ನಾವು ನಮ್ಮ ಫೀಡ್ ಹಾಕಿದ್ರೆ ಕಂಪಲ್ಸರಿ ಸಾಕಷ್ಟು ಅದಕ್ಕೆ ಯಥೇಚ್ಛವಾಗಿ ಈಸಿಯಾಗಿ ಸಿಗುವಂಗೆ ಅದಕ್ಕೆ ನೀರು ಮಾಡಿರಿ, ನೀರು ಕೊಡಿರಿ. ನೀರು ಕೊಡಲ್ಲ ಏನಂತಲ್ಲ ಇದು ಮಾಡಕ್ಕೆ ಹೋಗ್ಬೇಡ್ರಿ. ಮೇವಿನ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿರಿ. ಈ ಬ್ಯಾಸ್ಗೆದಿಂದ ನೀರು ಜಾಸ್ತಿ ಕೊಡಿರಿ. ಯಾಕಂದ್ರೆ ಸಾಕಷ್ಟು ಒಣ ಮೇವು ತಿಂದಿರ್ತೈತಿ, ಫೀಡ್ ತಿಂದಿರ್ತೈತಿ. ಅದಕ್ಕೆ ಅಂತಲೇ ಎಷ್ಟು ಸಾಧ್ಯತೆ ನಿಮ್ಗೆ ಜಾಸ್ತಿ ನೀರು ಕೊಡೋಕೆ ಪ್ರಯತ್ನ ಮಾಡಿ. ಹೈಟೆಕ್ ಫೀಡ್ ಬಳಸಿ ಸಾಕಷ್ಟು ಪ್ರಯೋಜನ ಪಡೆದು ಕಡಿಮೆ ಅವಧಿಯಲ್ಲಿ 6ರಿಂದ 8 ಕೆಜಿ ತೂಕ ತೆಗೆದು ಎಲ್ಲ ಫಾರ್ಮರ್ಸ್ ಖುಷಿಯಾಗಿದ್ದೀರಿ. ಎಲ್ಲ ಚಲೋ ಫೀಡ್ಬ್ಯಾಕ್ ಕೊಡಾಕತ್ತೀರಿ. ಎಲ್ಲ ಫೀಡ್ಬ್ಯಾಕ್ ಕೊಟ್ಟು ನಮಗೆ ಪ್ರೋತ್ಸಾಹ ಮಾಡಾಕತ್ತೀರಿ. ನಮ್ಮ ಹೈಟೆಕ್ ಫೀಡು ಆಮೇಲೆ ಕುರಿ ಸಾಕಾಣಿಕೆ ಬಗ್ಗೆ ಆಗಲಿ ಎಲ್ಲ ಮಾಹಿತಿಗಳನ್ನ ಸವಿವರವಾಗಿ ನಿಮ್ಗೆ ತಿಳಿಸ್ತಾ ಹೋಗ್ತೀವಿ. ಫೀಡ್ ಬಗ್ಗೆ ಆಗಿರೋ, ಫೀಡ್ ಮ್ಯಾನೇಜ್ಮೆಂಟ್ ಬಗ್ಗೆ, ಮೇವು ಮ್ಯಾನೇಜ್ಮೆಂಟ್ ಬಗ್ಗೆ, ಒಂದು ಲೋನ್ ಬಗ್ಗೆ, ಎಲ್ಲದ್ರ ಬಗ್ಗೆ ಮಾಹಿತಿ ಕೊಟ್ಕೋತಾ ಸ್ವಲ್ಪ ಕಾಲಾವಕಾಶ ತೊಗೊಂಡ್ರು ಸಹಿತ ನಿಮ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀವಿ. ಅದಕ್ಕೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.